ಹೇಗಿತ್ತು ಚಿಕನ್ ಗ್ರೇವಿ, ದಿಡೀರ್ ಚಿಕನ್ ಗ್ರೇವಿ. ಈ ದಿಡೀರ್ ಚಿಕನ್ ಗ್ರೇವಿನ ಯಾವ ರೀತಿ ಮಾಡೋದು ಅಂತ ನೀವು ನೋಡಬೇಕು ಅಂತ ಹೇಳಿದ್ರೆ, ಈ ದಿಡೀರ್ ಚಿಕನ್ ಗ್ರೇವಿ ಇದಕ್ಕೆ ಏನೇನು ಬೇಕು ಎಲ್ಲನೂ ರೆಡಿಯಾಗಿ ನೋಡ್ತಾ ಇರಬೇಕು. ಬನ್ನಿ ನೋಡೋಣ ಏನೇನು ಬೇಕು ಅಂತ. Come on, welcome welcome to my YouTube channel.
ದಿಡೀರ್ ಚಿಕನ್ಗೆ ಮೇನಾಗಿ ಏನಪ್ಪ ಅಂತ ಹೇಳಿದ್ರೆ ಏನೇನು ಐಟಮ್ ಬೇಕು ಅಂತ ನಾನಿಲ್ಲಿ ಬಂದುಬಿಟ್ಟು ಚಕ್ಕೆ, ಮೆಣಸು, ಜೀರಿಗೆ ಮತ್ತು ಒಂದು ಬಾತಲ್ಲಿ ತೊಗೊಂಡಿದ್ದೀನಿ. ಇದ್ರ ಜೊತೆ ಬಂದುಬಿಟ್ಟು ಒಂದು ಆನಿಯನ್ನು ಮತ್ತು ಒಂದೇ ಒಂದು ಬೆಳ್ಳುಳ್ಳಿ ಗೆಡ್ಡೆ ಮತ್ತು ಒಂದು ಎರಡು ಹಸಿಮೆಣ್ಸಿನ್ಕಾಯಿ, ಒಂಚೂರು ನಿಂಬೆಹಣ್ಣು, ಪುದೀನ ಮತ್ತು ಕೊತ್ತಂಬರಿ ಇದಿಷ್ಟು ತೊಗೊಂಡಿದ್ದೀನಿ. ಇದಿಷ್ಟನ್ನು ನಾವು ಹಾಕಿ ರುಬ್ಕೋಬೇಕು ಫಸ್ಟು. ಆದರೆ ನಿಂಬೆಹಣ್ಣು ಮಾತ್ರ ಇಲ್ಲ, ಇದಿಷ್ಟನ್ನು ಮಾತ್ರ ರುಬ್ಕೊಳ್ಳಿ ಕ್ಲೀನಾಗಿ.
ದೊಡ್ಡ ದೊಡ್ಡ ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಒಂದು ಐದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಳಿ. ಈ ಎಣ್ಣೆ ಹಾಕ್ಕೊಂಡು ನಂತರ ಅದಕ್ಕೆ ಒಂದು ಚಕ್ಕೆ, ಎರಡು ಲವಂಗ ಹಾಕ್ಬಿಟ್ಟು ಅದ್ರ ಜೊತೆಗೆ ಬಂದ್ಬಿಟ್ಟು ಒಂದೇ ಒಂದು ಬಾಟಲಿ ಹಾಕ್ಕೊಳ್ಳಿ. ನಂತರ ಚಿಕನ್ನ ಚೆನ್ನಾಗಿ ಕ್ಲೀನಾಗಿ ತೊಳೆದಿರೋ ಚಿಕನ್ನ ಹಾಕ್ಕೊಂಡು ಕ್ಲೀನಾಗಿ ಒಂದು ಸ್ವಲ್ಪ ಫ್ರೈ ಮಾಡೋಕ್ಕೆ ಇದು ಮಾಡಿ. ನಂತರ ಇದೇನು ಫ್ರೈ ಮಾಡಿರ್ತೀವಿ ನಾವು, ಆವಾಗಲೇ ಮಸಾಲೆ ರೆಡಿ ಮಾಡ್ಕೊಂಡಿದ್ವಲ್ಲ, ಈ ಮಸಾಲೆ ರುಬ್ಬಿರೋ ಮಸಾಲೆನ ಇದಕ್ಕೆ ಆ್ಯಡ್ ಮಾಡಿಕೊಂಡು ಒಂದು ಸತಿ ಹದ ಬರೋ ಮಟ್ಟಿಗೆ ಕೈ ಆಡ್ಕೊಳ್ಳಿ. ಕ್ಲೀನಾಗಿ ಕೈ ಆಡಿದ್ಮೇಲೆ ಇದನ್ನು ಚೆನ್ನಾಗಿ ಬೇಯೋಕ್ಕೆ ಬಿಟ್ಬಿಟ್ಟು ಒಂದು ಹತ್ತು ನಿಮಿಷ ಇದು ಮಾಡಬೇಕು. ಅದು ಕ್ಲೀನಾಗಿ ಅದು ಏನಂತ ಹೇಳಿದ್ರೆ ಮಸಾಲೆ ಹಿಡಿಬೇಕು. ಸೊ ಈ ಟೈಮ್ನಲ್ಲಿ ನಾವು ಒಂದು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಯಾಕಂತೇಳಿದ್ರೆ ಈ ಟೈಮಲ್ಲೇ ಕ್ಲೀನಾಗಿ ಕುದೀತಾ ಇರೋ ಟೈಮಲ್ಲಿ ಉಪ್ಪನ್ನು ಹಾಕಿದ್ರೆ ಚೆನ್ನಾಗಿ ಹಿಡ್ಕೊಳ್ಳುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ಉಪ್ಪನ್ನು ಹಾಕ್ಬಿಡ್ಬೇಕು. ಇದೇ ಟೈಮಲ್ಲೇ ಉಪ್ಪನ್ನು ಹಾಕ್ಬಿಟ್ಟು ಕ್ಲೀನಾಗಿ ಅದು ಚೆನ್ನಾಗಿ ಎಣ್ಣೆ ಬಿಟ್ಕೋಬೇಕು. ಅಲ್ಲಿ ಗಂಟ ಫ್ರೈ ಆಗೋ ಗಂಟ ಸುಮ್ಮನಿರಬೇಕು. ನೋಡಿ, ಇವಾಗ ಕ್ಲೀನಾಗಿ ಎಣ್ಣೆ ಬಿಟ್ಕೊಂಡಿದೆ, ಚೆನ್ನಾಗಿ ಕುಕ್ ಆಗ್ತಾಯಿದೆ. ಸೊ ಇದಕ್ಕೆ ಈ ಟೈಮಲ್ಲಿ ಏನಪ್ಪ ಅಂತ ಹೇಳಿದ್ರೆ ಎಣ್ಣೆ ಎಲ್ಲ ಕ್ಲೀನಾಗಿ ಬಿಟ್ಟಾಗಿದೆ ಅಂತ ಹೇಳಿದಾಗ ಈ ಟೈಮಲ್ಲಿ ನಾವು ಕ್ಲೀನಾಗಿ ಇನ್ನೊಂದು ಸತಿ ಇದನ್ನು ಕ್ಲೀನಾಗಿ ಇದಕ್ಕೆ ಕೈ ಆಡ್ಕೋಬೇಕು. ನಂತರ ಇದಕ್ಕೆ ಮಸಾಲೆಗಳನ್ನ ಆ್ಯಡ್ ಮಾಡ್ತಾ ಹೋಗಬೇಕು. ಅರಿಶಿನ ಪುಡಿ ಮತ್ತು ಅಚ್ಕಾರದ ಪುಡಿ, ಸ್ವಲ್ಪ ಧನಿಯಾ ಪುಡಿ ಮತ್ತು ಚಿಲ್ಲಿ ಪೌಡ್ರು ಸ್ವಲ್ಪ. ಅಂದರೆ ಇಲ್ಲಿ ನಾನು ಒಂದೊಂದು ಸ್ಪೂನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ತೊಗೊಂಡಿರೋದು ಅರ್ಧ ಕೆ ಜಿ ಚಿಕನ್ನು. ಸೊ ನಿಮಗೆ ಎಷ್ಟು ಇದರಲ್ಲಿ ತಗೋತೀರ, ಎಷ್ಟು ಪ್ರಮಾಣದಲ್ಲಿ ತಗೋತೀರ ಅದ್ರ ಮೇಲೆ ನೀವು ಪ್ಲಸ್ ಮಾಡ್ಕೊತಾ ಹೋಗಬೇಕು. ಲಾಸ್ಟಲ್ಲಿ ಒಂದು ಸ್ವಲ್ಪ ಕತ್ ಕಸ್ತೂರಿ ಮೇಥಿನ ಕ್ಲೀನಾಗಿ ಹಿಂಗೆ ಕೈಯಲ್ಲಿ ಒಸಕ್ಬಿಟ್ಟು ಹಾಕ್ಬಿಡಿ. ಯಾಕಂತೇಳಿದ್ರೆ ಕಸ್ತೂರಿ ಮೇಕೆ ಮೇಥಿ ಹಾಕೋದ್ರಿಂದ ಸ್ವಲ್ಪ ಫ್ಲೇವರ್ ಚೆನ್ನಾಗಿರುತ್ತೆ. ಇದಕ್ಕೆ ನಾನೇನಂತೇಳಿದ್ರೆ ಬೇರೆ ಏನೂ ಮಸಾಲೆನ ಆ್ಯಡ್ ಮಾಡಿಲ್ಲ. ಇದರಲ್ಲಿ ನಾವು ಮನೇಲೇ ಮಾಡ್ಕೊಂಡಿರೋಂಥ ಮಸಾಲೆಗಳನ್ನೇ ಸಹ ಇದಕ್ಕೆ ಆ್ಯಡ್ ಮಾಡಿರುವಂಥದ್ದು. ಕ್ಲೀನಾಗಿ ಈ ಥರ ನೋಡಿ ಎಣ್ಣೆ ಬಿಟ್ಕೊಂಡಿದೆ, ಕ್ಲೀನಾಗಿ ಫ್ರೈ ಆಗ್ತಾಯಿದೆ. ಸೊ ಈ ಟೈಮಲ್ಲಿ ನಾವು ಸ್ವಲ್ಪ ನೀರನ್ನ ಆ್ಯಡ್ ಮಾಡಬೇಕು ಕ್ಲೀನಾಗಿ, ಯಾಕೆಂತೇಳಿದ್ರೆ ಅದು ಚೆನ್ನಾಗಿ ಬೇಯಬೇಕಲ್ವ. ಸೊ ಅದಕ್ಕೆ ನಾವು ಒಂದು ಎರಡು ಲೋಟದಷ್ಟು ನಾನು ನೀರು ಹಾಕಿದ್ದೀನಿ. ಯಾಕೆಂದರೆ ಸ್ವಲ್ಪ ನಂಗೆ ತೆಳ್ಳಗಿರಬೇಕು, ಗ್ರೇವಿ ಸ್ವಲ್ಪ ತುಂಬ ಮಂದ ಬೇಡ, ಸ್ವಲ್ಪ ತೆಳ್ಳಗೆ ಬೇಕು ಅಂತ ನನಗೆ ಬೇಕು. ನೀವು ಮಂದ ಬೇಕು ಅಂತ ಹೇಳಿದ್ರೆ ಒಂದೇ ಲೋಟ ಆ್ಯಡ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಎರಡು ಲೋಟ ನೀರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಎರಡು ಕಪ್ ನೀರು ಆ್ಯಡ್ ಮಾಡಿರೋದ್ರಿಂದ ಸ್ವಲ್ಪ ಕುದಿಬೇಕದು, ಚೆನ್ನಾಗಿ ಕುದಿಬೇಕು. ತಟ್ಟೆನ ಮುಚ್ಚಿಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಬಿಡಿ. ಹಾಗೆಯೇ ಹತ್ತು ನಿಮಿಷ ಬಿಟ್ಟರೆ ನೋಡಿ ಈ ಥರ ಕುದ್ದಿರ್ತದೆ. ನೋಡಿ, ನಮಗೆ ಒಂದು ಸ್ವಲ್ಪ ತೆಳ್ಳಗೆ ಗ್ರೇವಿ ಬೇಕು, ಯಾಕೆಂದರೆ ತುಂಬ ಮಂದ ಗ್ರೇವಿ ಆಗೋದ್ರೆ ನಾವು ರೈಸ್ಗೆಲ್ಲ ಆ್ಯಡ್ ಮಾಡ್ಕೊಳಕ್ಕಾಗಲ್ಲ, ಸ್ವಲ್ಪ ತುಂಬ ಗಟ್ಟಿಯಾಗೋಗುತ್ತೆ. ಇದು ಚಪಾತಿಗಾಗಿರಲಿ, ಇಲ್ಲ ಅಂತ ಹೇಳಿದ್ರೆ ಪೂರಿ ಚಪಾತಿಗಾಗಿರಲಿ, ನಾನ್ಗಾಗಿರಲಿ, ಇಲ್ಲಾಂದರೆ ಪರೋಟಾಗಾಗಿರಲಿ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಬಂದುಬಿಟ್ಟು ದೋಸೆ, ನೀರು ದೋಸೆಗೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ ಇದನ್ನು. ನೋಡಿ, ರೆಡಿ ಆಯಿತು ದಿಡೀರ್ ಚಿಕನ್ ಗ್ರೇವಿ. ತುಂಬ ಸೂಪರಾಗಿರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ. ಒಂದು ಸತಿ ಮಾಡಿ ನೋಡಿ. ಇದಕ್ಕೆ ನಾವು ಯಾವುದೇ ರೀತಿಯಾದಂಥ ಕ ರುಬ್ಬಕ್ಕೆ ಕಾಯಿನ ಆ್ಯಡ್ ಮಾಡಿಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ. ಯಾಕೆಂತೇಳಿದ್ರೆ ಮನೇಲಿರೋ ಇಂಡಸ್ಟ್ರಿನೇ ಯೂಸ್ ಮಾಡಿಕೊಂಡು ಮಾಡುವಂಥ ಟೇಸ್ಟಿಯಾದಂಥ ಇದು ಇದು ಮತ್ತು ಈ ಒಂದು ಇದನ್ನು ನಾನು ಮುದ್ದೆ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ನಿಮಗೆ ಯಾವ ಥರ ಬೇಕೋ ಆ ಥರ ಸರ್ವ್ ಮಾಡ್ಕೊಳ್ಳಿ. ಬನ್ನಿ ಒಂದು ಬ್ಯಾಟಿಂಗ್ ಆಡೋಣ.
ಗ್ರೇವಿನ ನಾನು ಮಾಡಿದ್ದೀನಿ. ಇದು ಹೇಗಿತ್ತು ಅಂತ ತಿಂದ್ಬಿಟ್ಟು ಖಂಡಿತ ಹೇಳಿ. ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನನ್ನನ್ನು ಯೂಟ್ಯೂಬ್ ಚಾನಲ್ ಫಾಲೋ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಹೋಗಿದ್ದು ಬರ್ತೀನಿ. Bye bye, thank you so much.